ಎಚ್ಚರ ಯುವಕರೇ ಎಚ್ಚರ, ರಹಸ್ಯ ಕಾರ್ಯಾಚರಣೆ ನಡೆಸುತ್ತಿದೆ ಭೀಮನ ತಂಡ. ಡ್ರಗ್ಸ್ ಸೇವನೆ ವಿರುದ್ಧ ಸಮರ ಸಾರಿದ ಭೀಮ ಖುದ್ದು ಅಖಾಡಕ್ಕಿಳಿದ ಸಲಗ. ಮೆಡಿಕಲ್ ಸ್ಟೋರ್ನವರ ನಿರ್ಲಕ್ಷ್ಯಕ್ಕೆ ಯುವ ಪೀಳಿಗೆ ಬಲಿ, ಕ್ಯಾಮರಾದಲ್ಲಿ ಸೆರೆಯಾಯಿತು ಅಸಲಿಯತ್ತು. ಯುವ ಜನತೆಗೆ ಉತ್ತಮ ಸಂದೇಶ ನೀಡುವಲ್ಲಿ ಭೀಮಾ ಸಕ್ಸಸ್, ನಿಜ ಜೀವನದಲ್ಲೂ ದುನಿಯಾ ಹೀರೋ. ಡ್ರಗ್ಸ್ ದುನಿಯಾವನ್ನ ಬಡಿದೆಬ್ಬಿಸಿದ ಸ್ಯಾಂಡಲ್ವುಡ್ ಭೀಮ, ಡ್ರಗ್ಸ್ ವಿರುದ್ಧ ನಿಂತ ಬ್ಲಾಕ್ ಕೋಬ್ರಾ. ಭೀಮ ಚಿತ್ರದ ಮೂಲಕ ತೆರೆಯ ಮೇಲೆ ಡ್ರಗ್ಸ್ ಜಾಲದ ವಿರುದ್ಧ ಹೋರಾಡುವ ನಾಯಕ ನಟ ದುನಿಯಾ ವಿಜಯ್ ಇದೀಗ ರಿಯಲ್ ಲೈಫ್ನಲ್ಲೂ ಮಾದಕ ವ್ಯಸನದ ವಿರುದ್ಧ ಸಮರ ಸಾರಿದ್ದಾರೆ. ಬೆಂಗಳೂರಿನಲ್ಲಿ ಕೆಲವು ಪ್ರತಿಷ್ಠಿತ ಕಾಲೇಜುಗಳ ವ್ಯಾಪ್ತಿಯಲ್ಲಿ ಮತ್ತೇರಿಸುವ ಔಷಧ ಹಾಗೂ ಡ್ರಗ್ಸ್ ಮಾರಾಟ ಮಾಡುವ ಜಾಲಗಳನ್ನು ಪತ್ತೆ ಮಾಡಿರುವ ವಿಜಯ್ ಜಾಗೃತಿ ಮೂಡಿಸುವ ಕೆಲಸಕ್ಕೆ ಮುಂದಾಗಿದ್ದಾರೆ ಎಂಬುದು ಶ್ಲಾಘನೀಯ ವಿಷಯ. ಮೊದಲು ಗಿಮಿಕ್ ಅಂದುಕೊಂಡ ಜನ ನಂತರ ಸತ್ಯ ಬೇರೆನೇ ಇದೆ ಎಂದು ನಂಬಿದ್ದಾರೆ. ದುನಿಯಾ ವಿಜಯ್ ಡ್ರಗ್ಸ್ ದಂಧೆ ಕರಾಳ ಮುಖ ಬಿಚ್ಚಿಡ್ತಿದ್ದಾರೆ. ತಮ್ಮ ಭೀಮಾ ಚಿತ್ರದಲ್ಲಿ ಸಿನಿಮ್ಯಾಟಿಕ್ ಆಗಿಯೇ ಇದನ್ನೆಲ್ಲ ತೋರಿದ್ದಾರೆ. ಆದರೆ ಸಿನಿಮಾ ರಿಲೀಸ್ ಆದ್ಮೇಲೆ ಇದೀಗ ರಿಯಲ್ ಎಫೆಕ್ಟ್ ನ ಅಸಲಿ ಮುಖಗಳನ್ನ ತೋರಿಸೋ ಸಾಹಸ ಮಾಡ್ತಿದ್ದಾರೆ ಬ್ಲಾಕ್ ಕೋಬ್ರಾ. 7-8ನೇ ತರಗತಿಯಲ್ಲಿಯೇ ಗಾಂಜಾಗೆ ಅಡಿಕ್ಟ್ ಆಗಿ ಕೊನೆಗೆ ವ್ಯಸನ ಮುಕ್ತ ಕೇಂದ್ರದಲ್ಲಿ ಸೇರಿಕೊಂಡು ಈಗ ಗುಣಮುಕ್ತನಾಗುತ್ತಿರುವ ಗಾಂಜಾ ವ್ಯಸನಿಯನ್ನು ಸ್ವತಃ ವಿಜಯ್ ಮಾತನಾಡಿಸಿದ್ದು ವಿಡಿಯೋವನ್ನು ತಮ್ಮ ಅಧಿಕೃತ ಸೋಷಿಯಲ್ ಮೀಡಿಯಾದಲ್ಲಿ ಹಂಚಿಕೊಂಡಿದ್ದಾರೆ. ದುನಿಯಾ ವಿಜಯ್ ತಮ್ಮ ಚಿತ್ರದಲ್ಲಿ ಏನ್ ತೋರಿಸಿದ್ದಾರೋ ಅದನ್ನ ರಿಯಲ್ ಆಗಿಯೇ ಮಾಡೋಕೆ ಹೊರಟಿದ್ದಾರೆ. ಡ್ರಗ್ ತೆಗೆದುಕೊಳ್ತಿರೋರನ್ನ ಪತ್ತೆ ಹಚ್ಚಿ ಈ ಮೂಲಕ ಇಂತಹ ಡ್ರಗ್ಸ್ ತೆಗೆದುಕೊಳ್ಬೇಡಿ ಅಂತ ಹೇಳಲಿಕ್ಕೆ ಕಾಲೇಜುಗಳಿಗೂ ತಾವೇ ಸ್ವತಃ ತೆರಳಿ ಅರಿವು ಮೂಡಿಸುವ ಕೆಲಸ ಮಾಡ್ತಿದ್ದಾರೆ ದುನಿಯಾ ವಿಜಯ್.
8ನೇ ಕ್ಲಾಸು.
ಜೋರಾಗಿ ಮಾತಾಡು.
8ನೇ ಕ್ಲಾಸು.
ಅಪ್ಪ ಅಮ್ಮ ಏನ್ ಮಾಡ್ತಾವ್ರೆ?
ಅಪ್ಪ ಅಮ್ಮ scrap business.
Scrap business. ವಯಸ್ಸೆಷ್ಟು ನಿನಗೆ?
ನನಗೆ 16.
16 ವರ್ಷ. ಯಾವಾಗಿಂದ ಶುರು ಮಾಡಿದೆ ಗಾಂಜಾ?
ನಾನು ಇವಾಗ ಒಂದು 2 ವರ್ಷ ಆಯಿತು.
2 ವರ್ಷದಿಂದ ಗಾಂಜಾ ಶುರು ಮಾಡ್ದೆ. ಎಷ್ಟನೇ ಕ್ಲಾಸ್ ನೀನು?
ನಾನು 7ನೇ ಕ್ಲಾಸ್.
7ನೇ ಕ್ಲಾಸು. 7ನೇ ಕ್ಲಾಸ್ಗೆ ಗಾಂಜಾ ಶುರು ಮಾಡ್ದ? 7ನೇ ಕ್ಲಾಸಿಗೆ ನಿನ್ ಗಾಂಜಾ ಶುರು ಮಾಡಿಸಿದ್ದಾರು?
ಫ್ರೆಂಡ್ಸು.
ಎಲ್ಲಿ ಎಷ್ಟು ದುಡ್ಡು ಕೊಡ್ತಾ ಇದ್ದೆ ಗಾಂಜಾ ಸೇದಕ್ಕೆ?
ಗಾಂಜಾ ಸೇದೋಕ್ಕೆ 500 ರೂಪಾಯಿ ಪಟ್ಲಿ.
500 ರೂಪಾಯಿ ಪಟ್ಲಿ. ಓಕೆ, 500 ರೂಪಾಯಿ ಪಟ್ಲಿ. ಎಷ್ಟು ದಿನ ಸೇದ್ತಾ ಇದ್ರಿ?
ನಾವು ಒಂದು 3-4 ಜನ ಸೇದ್ತಾ ಇದ್ವಿ ನಾವು.
500 ರೂಪಾಯಿ ಎಲ್ಲಿಂದ ತರ್ತಾ ಇದ್ರಿ?
500 ರೂಪಾಯಿ ನಮ್ಮಮ್ಮ ಇಕ್ಕಿರೋದನ್ನ ಕಾಸು ಎತ್ಕೊಂಡ್ಬಿಡ್ತಾ ಇದ್ದೆ.
ಕಲಿತಾ ಇದ್ದ?
ಹಾಂ, ಕದೀತಾ ಇದ್ದೆ.
ಡ್ರಗ್ ಮಾಫಿಯಾ ಇಡೀ ಸಮಾಜವನ್ನು ವ್ಯಾಪಿಸಿರುವ ರೀತಿ ಭಯ ಹುಟ್ಟಿಸುತ್ತಿದೆ. ಕೇವಲ ಸ್ಲಂ ಹುಡುಗರು ಮಾತ್ರವಲ್ಲದೆ ವಿದ್ಯಾವಂತರು ಕೂಡ ಇದರ ವ್ಯಸನಿಗಳಾಗಿದ್ದಾರೆ. ಭೀಮಾ ಚಿತ್ರದಲ್ಲಿ ಮುಖ್ಯವಾಗಿ ಇಬ್ಬರಿಗೆ ಸಂದೇಶವಿದೆ. ಪೊಲೀಸರು ಮನಸ್ಸು ಮಾಡಿದರೆ ಇಡೀ ಸಮಾಜವನ್ನು ಶುದ್ಧ ಮಾಡಬಹುದು. ಇನ್ನೊಂದು, ಮಾದಕ ವಸ್ತುಗಳ ಚಟಕ್ಕೆ ಒಳಗಾದ ಮಕ್ಕಳನ್ನು ರಿಹಾಬ್ ಕೇಂದ್ರಕ್ಕೆ ಕಳಿಸುವ ಮೊದಲು ಪೊಲೀಸರಿಗೆ ಈ ಬಗ್ಗೆ ಮಾಹಿತಿ ನೀಡಿದರೆ ದೊಡ್ಡ ಜಾಲ ಭೇದಿಸಬಹುದು. ಮರ್ಯಾದೆ ನಂತರ ಮೊದಲು ಜೀವನ ಎನ್ನುವುದನ್ನು ಪಾಲಕರು ನೆನಪಿಟ್ಟುಕೊಂಡು ಮೊದಲು ಪೊಲೀಸರಿಗೆ ಮಾಹಿತಿ ನೀಡಬೇಕು ಎಂಬುದನ್ನು ದುನಿಯಾ ವಿಜಯ್ ಚೆನ್ನಾಗಿ ಹೇಳಿದ್ದಾರೆ. ಬೆಂಗಳೂರಿನ ಅಕ್ಕಪಕ್ಕದ ಜಿಲ್ಲೆಗಳಲ್ಲಿ ಸುತ್ತಾಡಿದ ಸಲಗ ತಮ್ಮ ಸ್ನೇಹಿತರ ಸಹಾಯದಿಂದ ರಹಸ್ಯ ಕಾರ್ಯಾಚರಣೆ ಮಾಡಿದ್ದಾರೆ. ಕೆಲ ಮೆಡಿಕಲ್ ಸ್ಟೋರ್ಗಳಿಗೆ ತೆರಳಿ ಡ್ರಗ್ಸ್ ಅಂಶವುಳ್ಳ ಟ್ಯಾಬ್ಲೆಟ್ ಕೊಳ್ಳುವ ಪ್ರಯತ್ನ ನಡೆಸಿ ಯಶಸ್ವಿಯಾಗಿದ್ದಾರೆ. ಯಾವುದೇ ಚೀಟಿ ಇಲ್ಲದೆ, ವೈದ್ಯಕೀಯ ದಾಖಲೆಗಳಿಲ್ಲದಿದ್ರೂ ಈ ಮತ್ತು ಬರುವ ಟ್ಯಾಬ್ಲೆಟ್ಗಳನ್ನು ಯುವಕ ಯುವತಿಯರಿಗೆ ನೀಡುತ್ತಿರುವುದನ್ನು ಸಮಾಜದ ಮುಂದೆ ತೆರೆದಿಟ್ಟಿದ್ದಾರೆ. ಈ ಮೂಲಕ ಕೆಲ ಇಲಾಖೆಗಳು ಮಾಡಬೇಕಿದ್ದ ಕೆಲಸವನ್ನು ತಾವೇ ಮಾಡುವ ಮೂಲಕ ಸಾಮಾಜಿಕ ಜವಾಬ್ದಾರಿ ಮೆರೆದಿದ್ದಾರೆ ಎನ್ನಬಹುದು.
ಒಂದು ಚೋಟು ಇದ್ದಾನೆ.
ಸಿಗ್ತೇನಾ?
ಸೇಮ್ ಅದೇ ಅಲ್ಲಿ ಕೊಟ್ಟಿದ್ದಲ್ಲ.
ಬಾ, ಹತ್ತು ಗಾಡಿ. ಈ ಸಂತೆ ಮಾವತ್ತೂರು ಎಷ್ಟು ದೂರ ಇದೆ ಬೆಂಗಳೂರಿಂದ?
ಕುಣಿಗಲಿಂದ 7 ಕಿಲೋಮೀಟರ್, ಬೆಂಗಳೂರಿಂದ 75 ಕಿಲೋಮೀಟರ್.
ಬೆಂಗಳೂರಿಂದ 70 ಕಿಲೋಮೀಟರ್ ಆಚೆ ಸಂತೆ ಮಾವತ್ತೂರು ಅನ್ನೋ ಒಂದು ಪುಟ್ಟ ಟೌನ್ ಹೇಳ್ಬೋದಾ ಇದನ್ನ?
ಟೌನ್ ಟೌನ್ ಗ್ರಾಮ.
ಗ್ರಾಮ, ಟೌನ್ ಲೆಕ್ಕ ಹಾಕೊಳ್ಳಿ. ಟೌನಲ್ಲೂ ಕೂಡ ಇವತ್ತು ಈ ಟೈಡಲ್ ಮಾತ್ರ ನಾನು ಏನ್ ಹೇಳಿದೆ, ಅದ್ರದ್ದು ಇನ್ನೊಂದು ಅಂಶ ಮಾಡ್ತಾ ಇದ್ದಾರೆ. ಅಂದ್ರೆ ಎಲ್ಲಿಂದ ಎಲ್ಲಿವರೆಗೂ ಹಬ್ಬಿದೆ ಇದು.
ಡ್ರಗ್ ತೆಗೆದುಕೊಳ್ಳುವ ಯುವಕರನ್ನ ಗುರುತು ಹಿಡಿದು ಅವರ ಬಳಿ ಇದ್ದ ಟ್ಯಾಬ್ಲೆಟ್ ರೂಪದ ಡ್ರಗ್ಸ್ ಅನ್ನು ಕಿತ್ತುಕೊಂಡಿದ್ದಾರೆ. ಆದರೆ ಆ ಹುಡುಗರು ಹಾಗೂ ಆ ಕಾಲೇಜು ಯಾವುದು ಅನ್ನೋದನ್ನ ಹೇಳೋಕೆ ಹೋಗಿಲ್ಲ. ಹುಡುಗರ ಭವಿಷ್ಯದ ಪ್ರಶ್ನೆ ಅಂತಲೇ ಎಲ್ಲವನ್ನೂ ಗೌಪ್ಯವಾಗಿಯೇ ಇಟ್ಟಿದ್ದಾರೆ ಬ್ಲಾಕ್ ಕೋಬ್ರಾ.